Hi everyone, welcome back J R Creations. ಇವತ್ತು collections tissue fabric partywear collections ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇವತ್ತು ಕಲೆಕ್ಷನ್ಸು. ಯಾರು ಮಿಸ್ ಮಾಡದೆ ವಿಡಿಯೋ ಎಂಡ್ವರೆಗೂ ನೋಡಿ, ನಿಮಗೆ ಎಲ್ಲ ಕಲೆಕ್ಷನ್ಸು ಇವತ್ತು ಇಷ್ಟ ಆಗುತ್ತೆ. ಕಲರ್ಸು ಅಷ್ಟೇ, ಎಲ್ಲ ಪೇಸ್ಟಲ್ ಕಲರ್ಸು ತುಂಬ ಚೆನ್ನಾಗಿದೆ. ಮತ್ತು ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ಸ್ ಎಲ್ಲ ಬರುತ್ತೆ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ನೋಡ್ಬೋದು ನೀವು. ಈಗ ಕಲೆಕ್ಷನ್ಸ್ ನಾನು ಒನ್ ಬೈ ಒನ್ ತೋರಿಸ್ತೀನಿ. ಇದು ಟಿಶ್ಯೂ ಫ್ಯಾಬ್ರಿಕ್ಕು. ಈಗ ನಾನು ವೇರ್ ಮಾಡಿರೋದು ನೋಡಿ, ಎಷ್ಟು ನಾವು ಯಾವ ಥರ ವೇರ್ ಮಾಡಿದ್ರೆ ಅದೇ ಥರ ಇರುತ್ತೆ. ಇದು ಯಾವುದೇ ಥರ ಕಟ್ ಉಟ್ಕೊಳ್ಳೋದು ತುಂಬ ಕಷ್ಟ ಅಂತ ಆ ಥರ ಏನಿಲ್ಲ. ನೋಡಿ ನೀವು, ನಾನು ವೇರ್ ಮಾಡಿದ್ದೀನಲ್ಲ ಎಷ್ಟು ನೀಟಾಗಿದೆ ಅಂತ. ಒಂದು ಸತಿ ಹಿಂಗೆ ಇದು ಮಾಡಿದ್ರೆ ನೋಡಿ ಇದೇ ಥರ ಕುತ್ಕೊಳ್ಳುತ್ತೆ ಫ್ಯಾಬ್ರಿಕ್ಕು. ನಾವು ಯಾವ ಥರ ಹಿಂಗೆ ಒಂದು ಸತಿ ಅಂದ್ರೂ ನೀಟಾಗಿ ಇದೇ ಥರ ಕುತ್ಕೊಳ್ಳುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬಾರ್ಡರು ನೋಡಿ, ಇದೆಲ್ಲ ಪಿಂಕ್ ಕಲರ್, ಪೀಚ್ ಕಲರ್ ಇದೆ ಇದು, ಲೈಟ್ ಪಿಂಕು. ಮತ್ತು ಇದ್ರ ಮೇಲೇನು ರೋಸ್ ಗೋಲ್ಡ್ ಝರಿ ಬಂದಿದೆ. ಇದು ಡಿಫ್ರೆಂಟ್ ಆಗಿದೆ ಇವತ್ತು ಕಲೆಕ್ಷನ್ನು. ಮತ್ತು ಪಲ್ಲುನೂ ಅಷ್ಟೇ ಚಿಕ್ಕ ಪಲ್ಲು, ಸ್ಮಾಲ್ ಬಂದಿದೆ. ಇದು ಪಲ್ಲುಗೆ ಸ್ಕೈ ಬ್ಲೂ ಕಲರು ಮಿಕ್ಸ್ ಇದೆ. ಮತ್ತು ಫ್ರಿಲ್ಸ್ ನೋಡಿ, ನಾವು ಯಾವ ಥರ ವೇರ್ ಮಾಡಿದರೆ ಅದೇ ಥರ ಕುತ್ಕೊಂಡಿದೆ. ಫ್ರಿಲ್ಸು ಅಷ್ಟೇ ತುಂಬ ಬಂದಿದೆ. ಇದು C full sari length six and half ಕಟ್ಟಿರುತ್ತೆ. ಮತ್ತು ಇದಕ್ಕೆ ಬ್ಲೌಸು ನಾನು ಬೇರೆ ಸ್ಯಾರಿಯಲ್ಲಿ ತೋರಿಸ್ತೀನಿ. ಇವತ್ತು ಕಲೆಕ್ಷನ್ಸ್ನ ಯಾರು ಮಿಸ್ ಮಾಡ್ಕೋಬೇಡಿ. ಮತ್ತು ನಾನು ಈ ಪ್ರೈಸ್ನ ಲಾಸ್ಟಲ್ಲಿ ಹೇಳ್ತೀನಿ, ವಿಡಿಯೋ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈಗ ಇದು ನೆಕ್ಸ್ಟ್ ಕಲರು, ಇದು ಗ್ರೇ ಕಲರ್ ಮೇಲೆ ರೋಸ್ ರೋಸ್ ಗೋಲ್ಡ್ ಕಲರು ಫು ಬುಟಾಸ್ ಬಂದಿದೆ ಝರಿಯಲ್ಲಿ. ನೋಡಿ ನೀವು, ಝರಿನೂ ಅಷ್ಟೇ ರೋಸ್ ಗೋಲ್ಡ್ ಸಿ ಝರಿ ಇದು, ಸಿಲ್ವರು ಅಲ್ಲ ಗೋಲ್ಡು ಅಲ್ಲ, ರೋಸ್ ಗೋಲ್ಡ್ ಕಲರ್ ಇದು ಝರಿ ಬುಟಾಸು. ಇದು ಗ್ರೇ ಕಲರು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ನಾನು ವೇರ್ ಮಾಡಿದ್ದೀನಲ್ಲ ಅದೇ ಥರನೇ ಪಲ್ಲು ಬರುತ್ತೆ, ಸ್ಮಾಲ್ ಪಲ್ಲು. ಬ್ಲೌಸ್ ನಾನು ಲಾಸ್ಟಲ್ಲಿ ತೋರಿಸ್ತೀನಿ ಸ್ಯಾರಿಯಲ್ಲಿ, ಎಲ್ಲಾನು ಓಪನ್ ಮಾಡಿಲ್ಲ. ಇದು ಟಿಶ್ಯೂ ಫ್ಯಾಬ್ರಿಕ್ ಅಲ್ವಾ. ಈ ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ಗ್ರೇ ಕಲರ್ ಮೇಲೆ ರೋಸ್ ಗೋಲ್ಡ್ ಝರಿ ಬಂದಿದೆ ನೋಡಿ. ಎಲ್ಲ ಅಬ್ಸರ್ವ್ ಮಾಡಿ, ಕಲರ್ಸು ಎಲ್ಲ ಸೇಮ್ ಒಂದೇ ಥರ ಇದೆ, ಬಟ್ ಡಿಫ್ರೆಂಟ್ ಇದೆ ಕಲರ್ಸು. ನಾನೀಗ ನೆಕ್ಸ್ಟ್ ಕಲರ್ ತೋರಿಸ್ತೀನಿ. ಇದು ಸ್ಕೈ ಬ್ಲೂಗೆ ಸಿ ಗ್ರೀನ್ ಮಿಕ್ಸ್ ಇದೆ. ಇದು ಡ್ಯೂಯಲ್ ಶೇಡು, ಇದಕ್ಕೂ ಅಷ್ಟೇ. ಇದಕ್ಕೆ ಸಿಲ್ವರ್ ಕಲರ್ ಝರಿ ಬಂದಿದೆ. ಇದು ರೋಸ್ ಗೋಲ್ಡ್ ಝರಿ ಅಲ್ಲ, ಇದಕ್ಕೆ ಸಿಲ್ವರ್ ಕಲರ್ ಝರಿ. ಈ ಝರಿ ಎಲ್ಲ ಸ್ಯಾರಿ ಎಲ್ಲ ಫುಲ್ ಇದೇ ಥರ ಇರುತ್ತೆ. ಮತ್ತು ಬ್ಲೌಸು ನಾನು ನೆಕ್ಸ್ಟ್ ಸ್ಯಾರಿಯಲ್ಲಿ ತೋರಿಸ್ತೀನಿ. ಇದು ಸ್ಕೈ ಬ್ಲೂಗೆ ಸಿ ಗ್ರೀನ್ ಕಲರ್ ಮಿಕ್ಸ್ ಇದೆ. ನೀವು ಕರೆಕ್ಟಾಗಿ ಯಾವ್ದು ಬೇಕು ಅಂದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಳ್ಳಿ. ಮತ್ತು ಕಲರ್ಸ್ ಎಲ್ಲ ಸೇಮ್ ಇರುತ್ತಲ್ವ, ಫೋನಲ್ಲಿ ಎಕ್ಸಾಕ್ಟು ಬರುತ್ತೆ ಕಲರು. ನಿಮಗೆ ಯಾವ ಕಲರ್ ಬೇಕು ಅಂದರೆ ಅದು ಸ್ಕ್ರೀನ್ಶಾಟ್ ತಗೊಂಡು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇರುತ್ತೆ, ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ಇದು ಲಾಸ್ಟ್ ಕಲರು, ಇದು ಸ್ಕೈ ಬ್ಲೂ ಕಲರು. ಇದು ಫುಲ್ ಸ್ಕೈ ಬ್ಲೂ ಕಲರ್ಗೆ ಸಿಲ್ವರ್ ಕಲರ್ ಝರಿ ಬಂದಿದೆ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಕಲರು ಅಷ್ಟೇ. ಇದಕ್ಕೆ ಬ್ಲೌಸ್ ನೋಡಿ ಈ ಥರ ಬಂದಿದೆ. ಎಲ್ಲ ಸ್ಯಾರೀಸ್ಗೂ ಇದೇ ಥರ ಬಂದಿರುತ್ತೆ, ಲೈನ್ಸ್ ಲೈನ್ಸ್ ಬಂದಿದೆ ಮತ್ತು ಬೋತ್ ಸೈಡು ಬಾರ್ಡರ್ ಬಂದಿದೆ. ತುಂಬ ಚೆನ್ನಾಗಿದೆ. ಬ್ಲೌಸು ನೋಡಿ ಎಷ್ಟು ಒನ್ ಮೀಟರ್ಗಿಂತ ಜಾಸ್ತಿ ಇದೆ ಬ್ಲೌಸು. ಎಂಥ ದಪ್ಪ ಇರೋರ್ಗಾದರೂ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಬ್ಲೌಸು. ಮತ್ತು ಪಲ್ಲುನು ನಾನು ಫಸ್ಟ್ ವೇರ್ ಮಾಡಿದ್ದೀನಲ್ಲ, ಆ ಸ್ಯಾರಿಯಲ್ಲಿ ತೋರಿಸಿದ್ದೀನಿ. ಎಲ್ಲ ಸ್ಯಾರೀಸು ಇದೇ ಥರ ಇರುತ್ತೆ. ಆಲ್ ಓವರ್ ಬುಟಾಸ್ ಬಂದಿರುತ್ತೆ. ಸಿಲ್ವರ್ ಝರಿ ಮತ್ತು ರೋಸ್ ಗೋಲ್ಡ್ ಝರಿ ಇದೆ ಎಲ್ಲ ಸ್ಯಾರೀಸ್ಗೂ. ಅಬ್ಸರ್ವ್ ಮಾಡಿ, ನಿಮಗೆ ಯಾವುದು ಬೇಕು ಅಂದರೆ ಅದು ಸ್ಕ್ರೀನ್ಶಾಟ್ ತಗೊಳ್ಳಿ. ಈಗ ಇವತ್ತು ಕಲೆಕ್ಷನ್ಸ್ ಎಲ್ಲ ನೋಡಿದಿರಲ್ವ, ಎಲ್ಲ ಪೇಸ್ಟಲ್ ಕಲರ್ಸು ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಕಲರ್ಸು. ಈಗ ಸ್ಯಾರಿ ಪ್ರೈಸ್ ವಿಷಯಕ್ಕೆ ಬಂದರೆ ಈ sari price M R P one triple nine ಇದೆ. ಬಟ್ ನಿಮಗೆ ನಾನು ಆಫರಲ್ಲಿ ಕೊಡ್ತಿರೋ ಅಂಥ price just for one five double nine ಮಾತ್ರ. ಬ ಮತ್ತೆ ಕೇಳಿಸ್ಕೊಳ್ಳಿ, ಒನ್ ಫೈವ್ ಡಬಲ್ ನೈನ್ ಮಾತ್ರ ಸ್ಯಾರಿ ಪ್ರೈಸು. ಎಮ್ ಆರ್ ಪಿ ಮೇಲೆ ನಾನು ಡಿಸ್ಕೌಂಟ್ ಕೊಡ್ತಿದ್ದೀನಿ. ಒನ್ ತ್ರಿಬಲ್ ನೈನ್ ಇರೋದು ಒನ್ ಫೈವ್ ಡಬಲ್ ನೈನ್ ಮಾತ್ರ ಸ್ಯಾರಿ ಪ್ರೈಸು. ನಿಮಗೆ ಇದರಲ್ಲಿ ಯಾವ ಕಲರ್ ಬೇಕು ಅಂದರೂ ನೀವು ಎಕ್ಸಾಕ್ಟಾಗಿ ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಪ್ ನಂಬರ್ ಮೆನ್ಷನ್ ಮಾಡಿ ಮಾಡಿರ್ತೀವಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅಥವಾ ಬ್ಯಾಕ್ ಸೈಡು ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ನೀವು ಅದನ್ನಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಆಲ್ ಓವರ್ ಇಂಡಿಯಾ ಕೊರಿಯರ್ ಫೆಸಿಲಿಟಿನೂ ಅವೈಲಬಲ್ ಇದೆ. ಮತ್ತು ನ ಡೈರೆಕ್ಟ್ ನಮ್ಮ ಶಾಪಿಗೆ ವಿಸಿಟ್ ಬಂದಾದರೂ ವಿಸಿಟ್ ಮಾಡಾದರೂ ನೀವು ತಗೋಬೋದು. ನಿಮಗೆ ಈ ಕಲೆಕ್ಷನ್ ಎಲ್ಲ ಇವತ್ತಿನ ಕಲೆಕ್ಷನ್ಸ್ ಇಷ್ಟ ಆಗಿದ್ರೆ, ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.